ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್, ಇದು ಲೋಕಲ್ ಎಕ್ಸ್ಪ್ರೆಸ್. ನಾನು ಮಹಾರುದ್ರ ಡಾಕುಳಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನ ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನ ನೋಡ್ಕೊಂಡು ಬರೋಣ. ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಡಿಕೆ ಸಿದ್ರಾಮ್ ನ್ಯಾಯಾಂಗ ಬಂಧನ. 76 ಕೋಟಿ ರೂಪಾಯಿ ಮೌಲ್ಯದ ಸಕ್ಕರೆ ಡಿಸಿಸಿ ಬ್ಯಾಂಕ್ ಗಮನಕ್ಕೆ ತರದೆ ಮಾರಾಟ ಮಾಡಿದ ಆರೋಪ ಹಿನ್ನೆಲೆ ಕೇಸ್ ದಾಖಲು. ನನ್ನ ಜೀವಕ್ಕೆ ಏನಾದರೂ ಅಪಾಯ ಆದರೆ ಅದಕ್ಕೆ ಸಚಿವ ಈಶ್ವರ್ ಖಂಡ್ರೆ, ಅಮರ್ ಖಂಡ್ರೆ ಹಾಗೂ ಮಂಜುಳಾ ಕಾರಣ: ಡಿಕೆ ಸಿದ್ರಾಮ್. ಮೇ 11ರಂದು ಮಾರಿಷಸ್ ದೇಶದಲ್ಲಿ ಬಸವ ಜಯಂತಿ ಆಚರಣೆ ಮಾಡಲಾಗ್ತಾ ಇದೆ. ಮಾರಿಷಸ್ ದೇಶ ತಲುಪಿದ ಪೂಜ್ಯಶ್ರೀ ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿ ಹಾಗೂ ಶರಣ ಶರಣೆಯರು ಮಾರಿಷಸ್ನಲ್ಲಿ ಬಸವ ಮಂಟಪ ಹಾಗೂ ಬಸವ ಪುತ್ಥಳಿ ನಿರ್ಮಾಣ ಮಾಡುವ ಸಂಕಲ್ಪ ಮಾಡಲಾಗಿದೆ. ಪೂಜ್ಯಶ್ರೀ ಜಗದ್ಗುರು ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿ. ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಸಚಿವ ಈಶ್ವರ್ ಖಂಡ್ರೆ ಅವರ ಹೆಸರಿಗೆ ಮಸಿ ಬಳಿಯುವ ಕಾರ್ಯ ಮಾಡ್ತಾ ಇದ್ದಾರೆ. ಅವರು ಕೆಪಿಸಿಸಿ ಅಧ್ಯಕ್ಷ ಹಾಗೂ ಮುಖ್ಯಮಂತ್ರಿ ಆಗುವ ಸಂಭವವಿದೆ. ಮುತ್ಸದ್ದಿ ನಾಯಕರ ಹೆಸರು ಕೆಡಿಸುವ ಹುನ್ನಾರ ನಡೀತಾ ಇದೆ. ರಮೇಶ್ ಕಟ್ಟಿತೋಗಾಂವ್. ನ್ಯೂ ಆದರ್ಶ್ ಕಾಲೋನಿ ಹನುಮಾನ್ ಮಂದಿರದಲ್ಲಿ ಜರುಗಿದ ಕಳಸಾರೋಹಣ ಹೋಮ ಹವನ ಕಾರ್ಯಕ್ರಮ, ಭಕ್ತಿಯಿಂದ ಜರುಗಿದ ಪೂಜೆ ಮತ್ತು ಅಭಿಷೇಕ ಸಮಾರಂಭ, ದೇವರ ದರ್ಶನ ಪಡೆದು ಮಹಾಪ್ರಸಾದ ಸವಿದ ಭಕ್ತಾದಿಗಳು. ದೇಶದ ಒಳಿತಿಗಾಗಿ ಹಾಗೂ ಸೈನಿಕರ ಹಿತಾಸಕ್ತಿಗಾಗಿ ಚಾಂಗ್ಲೇರ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಬಿಜೆಪಿ ವತಿಯಿಂದ ವಿಶೇಷ ಪೂಜೆ. ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ನೇತೃತ್ವದಲ್ಲಿ ಪೂಜೆ ನೆರವೇರಿಸಿ ಜಯಘೋಷ ಕೂಗಿದ ಕಾರ್ಯಕರ್ತರು ಹಾಗೂ ಮುಖಂಡರು. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ಡಿಸಿಸಿ ಬ್ಯಾಂಕ್ ಸಿಇಒ ಮಂಜುಳಾ ದೂರಿನ ಮೇರೆಗೆ ಜನವಾಡ ಪೊಲೀಸ್ ಠಾಣೆಯಲ್ಲಿ 7 ಆರೋಪಿಗಳ ಮೇಲೆ ಎಫ್ಐಆರ್ ದಾಖಲಾಗಿದೆ. ಎಫ್ಐಆರ್ ಆದ ನಂತರ ಭಾಲ್ಕಿ ಮನೆಯಲ್ಲಿದ್ದ ನಾರಂಜ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಡಿಕೆ ಸಿದ್ರಾಮ್ ಅವರನ್ನ ಪೊಲೀಸರ ತಂಡ ಬಂಧಿಸಿದೆ. ಅರೆಸ್ಟ್ ಆದ ಬೆನ್ನಲ್ಲೇ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರ ಮೇಲೆ ಡಿಕೆ ಸಿದ್ರಾಮ್ ಆರೋಪಗಳ ಸುರಿಮಳೆಯನ್ನು ಗೈದರು. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರ ಕುಮ್ಮಕ್ಕಿನಿಂದಲೇ ನನ್ನ ಬಂಧನವಾಗಿದೆ ಎಂದು ಆರೋಪ ಮಾಡಿದ್ದಾರೆ. ನಾನು ಯಾವುದೇ ತಪ್ಪು ಮಾಡಿಲ್ಲ. ಸಕ್ಕರೆ ಮಾರಾಟ ಮಾಡಿದ ಹಣದಿಂದ ರೈತರ ಕಬ್ಬಿನ ಬಾಕಿ ಹಣ ಮಾತ್ರ ನಾನು ಪಾವತಿಸಿದ್ದೇನೆ ಎಂದು ಡಿಕೆ ಸಿದ್ರಾಮ್ ನಗರದಲ್ಲಿ ಕೋರ್ಟ್ನಿಂದ ಹೊರಬಂದ ಮೇಲೆ ಮಾಧ್ಯಮದವರಿಗೆ ಹೇಳಿದರು. ಈ ಹಿಂದೆ ಅವರಿಗೆ ಒಂದು ಹೇಳಿಯೇ ಸಕ್ಕರೆಯನ್ನು ಮಾರಾಟ ಮಾಡಲಾಗಿದೆ. ಆದರೆ ಇಷ್ಟು ಇದುವರೆಗೂ ಕೂಡ ಅವರು ಸುಮ್ಮನೆ ಕುಳಿತುಕೊಂಡು ಈಗ ಮತ್ತೆ ರೈತರ ಪೇಮೆಂಟ್ ಮಾಡಿದ ನಂತರ ನನ್ನ ಮೇಲೆ ಆರೋಪವನ್ನು ಮಾಡಿ ಈ ರೀತಿ ಬಂಧಿಸಿದ್ದಾರೆ ಎನ್ನುವಂಥ ಮಾತನ್ನು ಡಿಕೆ ಸಿದ್ದರಾಮ್ ಅವರು ಹೇಳಿದರು. ನಾನು ಕಾರ್ಖಾನೆಯ ಅಧ್ಯಕ್ಷನಾಗಿದ್ದಾಗಿನಿಂದ 1 ರೂಪಾಯಿ ಸಾಲ ಬ್ಯಾಂಕ್ನಿಂದ ಪಡ್ಕೊಂಡಿಲ್ಲ. ಇದ್ದುದರಲ್ಲಿಯೇ ಸಕ್ಕರೆ ಮಾರಾಟ ಮಾಡಿ ರೈತರಿಗೆ ಕಬ್ಬಿನ ಹಣ ಪಾವತಿ ಮಾಡುತ್ತಾ ಬಂದಿದ್ದೇನೆ. ಅದಕ್ಕಾಗಿಯೇ ನನಗೆ ಜೈಲಿಗೆ ಕಳುಹಿಸುವಂಥ ಪ್ರಯತ್ನ ಈಶ್ವರ್ ಖಂಡ್ರೆ ಹಾಗೂ ಅಮರ್ ಖಂಡ್ರೆ ಮಾಡ್ತಾ ಇದ್ದಾರೆ ಎಂದು ಹೇಳಿದರು. ಶುಕ್ರವಾರ ಬಂಧಿಸಿ ಕೊನೆಗೆ ಶನಿವಾರ ಭಾನುವಾರ ರಜೆ ಇರೋದ್ರಿಂದ ಕನಿಷ್ಠ 2 ದಿವಸ ಆದರೂ ನನಗೆ ಜೈಲಿನಲ್ಲಿ ಇಡಬೇಕೆಂದು ಸಚಿವ ಈಶ್ವರ್ ಖಂಡ್ರೆ ಅವರು ನಿರಂತರವಾಗಿ ಪೊಲೀಸರಿಗೆ ಕರೆ ಮಾಡಿ ಅರೆಸ್ಟ್ ಮಾಡು, ಅರೆಸ್ಟ್ ಮಾಡು ಎಂದು ತನ್ನ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಪೊಲೀಸರ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ ಎಂದು ಆರೋಪ ಮಾಡಿದರು. ಏಕೆಂದರೆ ಸಚಿವರ ಎದುರುಗಡೆ 2 ಬಾರಿ ಚುನಾವಣೆಗೆ ಭಾಲ್ಕಿಯಲ್ಲಿ ನಾನು ಸ್ಪರ್ಧೆ ಮಾಡಿದ್ದೆ. ಒಮ್ಮೆ 50,000 ಪಡ್ಕೊಂಡಿದ್ದೆ, ಒಮ್ಮೆ 65,000 ಮತಗಳನ್ನು ಪಡ್ಕೊಂಡಿದ್ದೇನೆ. ಅಮರ್ ಖಂಡ್ರೆ ಅವರು ಮಾಡಿರುವಂತಹ 165 ಕೋಟಿ ರೂಪಾಯಿ ಹಗರಣ ಕುರಿತು ಲೋಕಾಯುಕ್ತರಿಗೆ ಈಗಾಗಲೇ ನಾನು ದೂರು ನೀಡಿದ್ದೇನೆ. ಅದಕ್ಕಾಗಿಯೇ ನನಗೆ ಜೈಲಿಗೆ ಕಳುಹಿಸಬೇಕೆಂದು ಸಚಿವರು ಪಣ ತೊಟ್ಟಂಗಿದೆ ಎಂದು ಡಿಕೆ ಸಿದ್ದರಾಮ್ ಗಂಭೀರ ಆರೋಪ ಮಾಡಿದರು. ನಾವಾಗಲಿ ನಮ್ಮ ಕಾರ್ಖಾನೆ ನಿರ್ದೇಶಕರಾಗಲಿ ಯಾವುದೇ ತಪ್ಪು ಮಾಡಿಲ್ಲ. ಲೂಟಿ ಮಾಡಿದವರನ್ನ ಬಿಟ್ಟು ಲೂಟಿ ಮಾಡದೇ ಇರೋರನ್ನ ಹರಾಸ್ಮೆಂಟ್ ಮಾಡುವ ಪ್ರಯತ್ನ ನಡೀತಾ ಇದೆ. ನಾನು ಕೂಡ ಇವೆಲ್ಲವನ್ನ ಧೈರ್ಯದಿಂದ ಎದುರಿಸ್ತೇನೆ. ನಾನು ಕೂಡ ಮಾಜಿ ಸೈನಿಕನ ಮಗನಾಗಿದ್ದು ಎಲ್ಲವನ್ನ ಎದುರಿಸುವ ಶಕ್ತಿ ಇದೆ. ಈಶ್ವರ್ ಖಂಡ್ರೆಯವರು ಯಾವಾಗ ಎಲ್ಲಿ ಕರೆದು ಯಾರ ಕಾಲು ರಾತ್ರಿ ಬಿದ್ದು 12 ಗಂಟೆಗೆ ಕಾಲು ಬಿದ್ದಿದ್ದೀರಿ ಎಂಬುದನ್ನು ನಾನು ಕೂಡ ಮುಂದಿನ ದಿನಗಳಲ್ಲಿ ಹೇಳ್ತೇನೆ. ಒಂದು ವೇಳೆ ನನ್ನ ಜೀವಕ್ಕೆ ಏನಾದರೂ ಅಪಾಯ ಆದರೆ ಅದಕ್ಕೆ ಸಚಿವ ಈಶ್ವರ್ ಖಂಡ್ರೆ, DCC bank ಅಧ್ಯಕ್ಷ ಅಮರ್ ಖಂಡ್ರೆ ಹಾಗೂ ಬ್ಯಾಂಕ್ನ CEO Manjula ನೇರ ಕಾರಣರಾಗ್ತಾರೆ. ಏಕೆಂದರೆ ನನಗೆ ಹಾರ್ಟ್ ಸಮಸ್ಯೆ ಇದೆ, ಶುಗರ್ ಇದೆ, ದಿನಾಲೂ 2 ಬಾರಿ ಇನ್ಸುಲಿನ್ ತೆಗೆದುಕೊಳ್ತೇನೆ. ನಾನು ಅತ್ಯಾಚಾರ ಮಾಡಿಲ್ಲ, ಕಳ್ಳತನ ಮಾಡಿಲ್ಲ, ಲೂಟಿ ಕೂಡ ಮಾಡಿಲ್ಲ. ಹಾಗೇನಾದರೂ ಮಾಡಿದರೆ ಅವರು ನನಗೆ ಒಳಗೆ ಹಾಕಿಸ್ಲಿ, ನಾನು ಇರ್ತೇನೆ. ಆದರೆ ರೈತರ ಹಣ ಪೇಮೆಂಟ್ ಮಾಡಿದ್ದಕ್ಕೆ ಈ ರೀತಿ ನನಗೆ ನಿರಂತರವಾಗಿ ತೊಂದರೆಯನ್ನು ಕೊಡಲಾಗ್ತಾ ಇದೆ ಎನ್ನುವಂಥ ಮಾತನ್ನು ಡಿಕೆ ಸಿದ್ದರಾಮ್ ಮಾಧ್ಯಮದವರಿಗೆ ತಿಳಿಸಿದರು.
ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆ 78 ಕೋಟಿ ರೂಪಾಯಿ ಸಕ್ಕರೆ ಒತ್ತೆ ಸಾಲದ ಮೇಲೆ ಸಾಲ ತೆಗೆದುಕೊಂಡಿತ್ತು. ಆ ಸಾಲ ಏನದಂತಂದ್ರೆ ನಾವು ಪ್ರತಿ ವರ್ಷದಂತೆ ರಿನ್ಯೂವಲ್ ಮಾಡಿಕೊಂಡು 2023 ಮಾರ್ಚ್ರಲ್ಲಿ ಒಂದು ಅರ್ಜಿಯನ್ನು ಕೊಟ್ಟಿದ್ದೇವೆ. ಅರ್ಜಿ ಕೊಟ್ಟಾಗ ನಮ್ಮ ಹತ್ರ ಸ್ಟಾಕ್ ಇತ್ತು. ಅದನ್ನು ಅಲ್ಲಿ ಅಧಿಕಾರಿಗಳು ಬಂದು ವೆರಿಫೈ ಮಾಡ್ಕೊಂಡ್ಮ್ಯಾಗೆ ಎಲ್ಲವೂ ಅವರ EC ಕಮಿಟಿಯಲ್ಲಿ, ಆಡಳಿತ ಮಂಡಳಿಯಲ್ಲಿ ಚರ್ಚೆ ಮಾಡಿ ನಮ್ಮ ಎಲ್ಲ ನೋಡಿಕೊಂಡೆ ಅವರು ನಮ್ಮ ಸಾಲವನ್ನು ಮಂಜೂರು ಮಾಡಿದ್ದಾರೆ. ಅದ್ರ ಮಧ್ಯೆ ನಮಗೆ ರೈತರ ಕಬ್ಬಿನ ಬಿಲ್ ಪೇಮೆಂಟ್ ಮಾಡಬೇಕಾಗಿತ್ತು. ನಾವು ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶ ತಂದು ಈ ರೀತಿ ಸಕ್ಕರೆ ಮಾರಾಟ ಮಾಡಿ ನಿಮ್ಮ ಸಕ್ಕರೆ ಮಾರಾಟ ಮಾಡಿ ರೈತರಿಗೆ ಕೊಡ್ತಾ ಇದ್ದೇವೆ ಅಂತ ಅವ್ರ ನಾಲೆಜ್ ತಂದಿದ್ದೇವೆ 21/3/2023 ಅವ್ರ ನಾಲೆಜ್ ತಂದ ಮ್ಯಾಗ ಅವ್ರು ಒಂದ್ ವೇಳೆ ಬ್ಯಾಡ ಅಂತ ಹೇಳಿದ್ರೆ ನಾವು ಮಾರ್ತಿದ್ದೇವೆ ಅಂದ್ರೆ ಅದು ಅಫೆನ್ಸ್ ಆಗ್ತಿತ್ತು. ಅವ್ರು ಏನು ಹೇಳಿಲ್ಲ, ಗಪ್ ಕೂತಿದ್ದಾರೆ. ಮತ್ತು ಅವ್ರ ಬ್ಯಾಂಕ್ ಮೂಲಕವೇ ನಾವು ರೈತರು ಪೇಮೆಂಟ್ ಮಾಡಿದ್ದೇವೆ. ದಿನನಿತ್ಯ ಏನು ಒಂದೇ ದಿನ 78 ಕೋಟಿ ಸಕ್ಕರೆ ಮಾರಿಲ್ಲ, ದಿನ 1 ಕೋಟಿ 2 ಕೋಟಿ ಸಕ್ಕರೆ ಮಾರಾಟ ಮಾಡಿದ್ದು ಅವರು ಬ್ಯಾಂಕ್ ಖಾತೆಯಲ್ಲಿ ಜಮಾ ಆಗಿದೆ. ಅವ್ರಿಗೆ ಒಂದು ವೇಳೆ ನಮ್ಮ ಸಕ್ಕರೆ ಮಾರಾಟ ಆಗ್ತಾಯಿದೆ, ಅದು ಬ್ಯಾಂಕ್ ಇದೆ, ಸುಮ್ಮನೆ ಇಲ್ಲ, ಒಂದೊಂದು ಸೆಕೆಂಡ್ ಸೆಕೆಂಡ್ ಅವ್ರು ನೋಡಬೇಕಾಗ್ತದೆ. ಮಾರಾಟ ಮಾಡ್ತಾ ಇದ್ದಾರೆ ಅಂತ ಗೊತ್ತಂದ್ರೆ ಅವ್ರು ಅವತ್ತೇ ಅಕೌಂಟ್ ಫ್ರೀಜ್ ಮಾಡಬೇಕಾಗಿತ್ತು. ಅವ್ರ ಹತ್ರನೇ ದುಡ್ಡಿತ್ತು, ಅವರು ನಮಗೆ ಉಪಯೋಗ ಮಾಡ್ಲಿಕ್ಕೆ ಅವಕಾಶ ಕೊಡಬಾರ್ದಾಗಿತ್ತು. ಎಲ್ಲವೂ ಗೊತ್ತಿದ್ದು ಮಾಡಿ ಈ ಕಡೆ ರೈತರದಾಗೂ ಬದಲಾವಣೆ ಆಗಬಾರ್ದು, ರೈತರು ಪೇಮೆಂಟ್ ಮಾಡೋಸ್ತನ ಸುಮ್ಮ ಇರಬೇಕು. ರೈತರು ಪೇಮೆಂಟ್ ಆಗಿದ್ದ ಬಾದ ಡಿಕೆ ಸಿದ್ದರಾಮು ಮತ್ತು ಅವರ ಆಡಳಿತ ಮಂಡಳಿಯವ್ರ ಮ್ಯಾಗ ಕೇಸ್ ಮಾಡಿ ಜೈಲಿಗೆ ಹಾಕಬೇಕು ಅಂತ ಈಶ್ವರ್ ಖಂಡ್ರೆ ಅವರು ನೇರವಾಗಿ ಹುನ್ನಾರ ಮಾಡಿದ್ದಾರೆ. ಇದರಲ್ಲಿ ಬೇರೆ ಯಾವುದೇ ದುರುಪಯೋಗ ಆಗಿಲ್ಲ. 78 ಕೋಟಿ ಸಾಲ ದುರುಪಯೋಗ ಆಗಿಲ್ಲ, ಅಲ್ಲಿ ಸಾಲ ಆಗಿದೆ. 55 ಕೋಟಿ ಮಾತ್ರ ನಾವು ಸಾಲ ತೊಗೊಂಡಿದ್ದೆವು. ಬಡ್ಡಿಗೆ ಬಡ್ಡಿ, ಬಡ್ಡಿಗೆ ಬಡ್ಡಿ, ಎಕ್ಸ್ಟ್ರಾ FRP ಕೊಟ್ಟ ಕಾರಣಕ್ಕಾಗಿ, ಆ ಎಲ್ಲ ಕಾರಣಕ್ಕಾಗಿ 700 ಕೋಟಿ ರೂಪಾಯಿ ಸಾಲ ಆಗಿದೆ. ಯಾವ ಬ್ಯಾಂಕು ನಮಗೆ ಸಾಲ ಕೊಡ್ತಾ ಇಲ್ಲ. ಅದಕ್ಕೆ ಇದು ಸಕ್ಕರೆ ಮಾರಾಟ ಮಾಡಿ ನಾವೇನು ಬೇರೆಯವ್ರ ಥರ ಸರ್ಕಾರಕ್ಕೆ ರೊಕ್ಕ ಕೊಡ್ರಿ ಅಂತ ಕೇಳಕ್ಕೆ ಹೋಗಿಲ್ಲ. BSSK ಸರ್ಕಾರದಿಂದ ರೊಕ್ಕ ಕೇಳಕ್ಕೆ ಬಂದರು. ನಾವೇನು ಬೇರೆ ಯಾವ ತಪ್ಪುಗಳು ಮಾಡಿಲ್ಲ. ಅಲ್ಲೇ ಇರ್ತಕ್ಕಂಥ ಸಕ್ಕರೆ ಅವ್ರ ಗಮನಕ್ಕೆ ತಂದು ಪ್ರಯತ್ನ ಮಾಡಿದ್ದಾರೆ. ಈಶ್ವರ್ ಖಂಡ್ರೆ ಅವರಿಗೆ ಅಭಿನಂದನೆ ಹೇಳ್ತೀನಿ. ರಾತ್ರಿ 12 ಗಂಟೆಗೆ ಎಲ್ಲಿ ಕರೆದು ಯಾರು ಕಾಲು ಬಿದ್ರಿ ಅನ್ನೋದು ಮುಂದಿನ ಸಂದರ್ಭದಲ್ಲಿ ನಾನು ಸ್ಪಷ್ಟಪಡಿಸ್ತೀನಿ.
ಈಗ ಈಶ್ವರ್ ಖಂಡ್ರೆ ಮಾಡ್ತಾರಂತ ಸರ್, ಏನೋ ಪ್ರೂಫ್ ಇದೆ ಸರ್?
ಅನಿವಾರ್ಯ ಆಗದ. ಮತ್ತು ಒಂದು ವೇಳೆ ನಾನು ಹೇಳತ್ತೀನಿ, ನಾನೇನಾದರೂ ಸತ್ತರೆ ಈಶ್ವರ್ ಖಂಡ್ರೆ, ಅಮರ್ ಖಂಡ್ರೆ ಮತ್ತು ಆ CEO Manjula 3 ಜನ ಕಾರಣ ಆಗ್ತಾರೆ. ನಾನು ಆಲ್ರೆಡಿ ಮೆಸೇಜ್ ಹಾಕಿನಿ, ಅದು ನಮ್ಮ ತಮ್ಮ ನಿಮ್ಗೆ ಎಲ್ಲರಿಗೂ ಮೆಸೇಜ್ ಫಾರ್ವರ್ಡ್ ಮಾಡ್ತಾರೆ. ನಾನು ಹೆದರ ಮನುಷ್ಯ ಅಲ್ಲ, ಆದ್ರೆ ಸತ್ತ ಹೇಳೋಕ್ಕಾಗಲ್ಲ. ನನಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಶುಗರ್ ಇದೆ, ದಿನ ಬೆಳಗ್ಗೆ ಸಂಜೆಗೆ 2 ಸರಿ ಇನ್ಸುಲಿನ್ ತೊಗೋತೀನಿ. ಬೇಕಂತ ಕೊಡ್ಲತ್ತಾರ. ನಾ ಏನಾದರೂ ತಪ್ಪು ಮಾಡಿದರೆ ನಂಗೆ ಮಾಡಲಿ, ನಾ ಯಾವ್ದಾರ ಕಳುವು ಮಾಡೀನಿ, ಯಾವ್ದಾರ ಅತ್ಯಾಚಾರ ಮಾಡೀನಿ, ಯಾವ್ದಾರ ಲೂಟಿ ಮಾಡೀನಿ ಅಂದ್ರೆ ಮಾಡಲಿ. ರೈತರು ಪೇಮೆಂಟ್ ಮಾಡಿದಕ್ಕೆ ನೀವು ಒಳಗೆ ಹಾಕ್ತೀರಿ ಅಂತಂದ್ರೆ ಈಶ್ವರ್ ಖಂಡ್ರೆ ಈಗಾಗಲೇ ಹಳಿಕಡ್ ಫ್ಯಾಕ್ಟ್ರಿ ಬಂದಾಗ ನಿಮ್ಮ ಅಪ್ಪರ ಹೆಸರು ಮ್ಯಾಗ ಇತ್ತದು Bhimanna son of Shivalingappa Khandre limited. ನೀವು MLA, ನೀವು ಮಂತ್ರಿ, ನೀವು MP, ನೀವು ಮಿನಿಸ್ಟ್ರ್ ಇದ್ದಾಗ, ನಿಮ್ಮ ತಮ್ಮ ಬ್ಯಾಂಕ್ ಅಧ್ಯಕ್ಷ ಇದ್ದಾಗ ಅದು ಉಳಿಸ್ಕೊಳಕ್ಕಾಗಿಲ್ಲ. ಅದು ನಿಮ್ಗೊಂದು ರೀತಿ ತಾಯಿ ಇದ್ದಂಗೆ ಇತ್ತು. 40 ವರ್ಷ ಅದ್ರ ಕಾರ್ ತೊಗೊಂಡು ತಿರ್ಗಿರಿ, ಅದ್ರ ಮ್ಯಾಗ ಬದುಕಿರಿ ನೀವು. ಇವತ್ತು ಏನಾರ ಖಂಡ್ರೆ ಪರಿವಾರ ಬದುಕೆ ಅಂದ್ರೆ ಹಳಿಕಡ್ ಫ್ಯಾಕ್ಟ್ರಿ ಮ್ಯಾಗ ಅದು ಉಳಿಸ್ಕೊಳಕ್ಕಾಗಿಲ್ಲ. ಈಗ ನಾರಂಜ ಗುರುಪದಪ್ಪರು ಸ್ಥಾಪನೆ ಮಾಡಿದಂಥ ನಾರಂಜ ಬಿ ಏನು ಮುಳಿಸ್ಲಾಕ ಹೊಂಟಿರಲ್ಲ. ಜನರ ಮುಂದೆ ಹೋಗ್ತೀನಿ ನಾನು, ಜನರ ಮುಂದೆ ಹೋಗ್ತೀನಿ.
ಸರ್, ಯಾವ ಪೊಲೀಸ್ ಸ್ಟೇಷನ್ ಆಗೈತೆ ಸರ್?
ಜನ.
ಮೇ 11ರಂದು ಮಾರಿಷಸ್ ದೇಶದಲ್ಲಿ ವಿಶ್ವಗುರು ಬಸವಣ್ಣನವರ 892ನೇ ಜಯಂತಿ ಉತ್ಸವ ಆಚರಣೆ ಮಾಡಲಾಗ್ತಾ ಇದೆ. ಈಗಾಗಲೇ ಭಾರತದಿಂದ ಜಯಂತಿ ಉತ್ಸವದಲ್ಲಿ ಪಾಲ್ಗೊಳ್ಳಲು ತೆರಳಲಾಗಿದೆ. ಇದರ ಜೊತೆಗೆ ಮಾರಿಷಸ್ ದೇಶದಲ್ಲಿ ಬಸವ ಮಂಟಪ ಹಾಗೂ ಬಸವ ಪುತ್ಥಳಿಯನ್ನು ನಿರ್ಮಾಣ ಮಾಡುವ ಸಂಕಲ್ಪ ಮಾಡಲಾಗಿದೆ ಎಂದು ಚನ್ನಬಸವೇಶ್ವರ ಜ್ಞಾನಪೀಠ ಬಸವ ಗಂಗೋತ್ರಿ ಬೆಂಗಳೂರಿನ ಪೀಠಾಧ್ಯಕ್ಷರಾಗಿರುವಂಥ ಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿ ಮಾರಿಷಸ್ ದೇಶದಿಂದ ವಿಡಿಯೋ ಹೇಳಿಕೆಯೊಂದನ್ನು ಬಿಡುಗಡೆ ಮಾಡಿ ತಿಳಿಸಿದ್ದಾರೆ. ಮಾರಿಷಸ್ ದೇಶದಿಂದ ವಿಡಿಯೋ ಹೇಳಿಕೆ ಬಿಡುಗಡೆ ಮಾಡಿರುವಂತಹ ಅವರು, ಅಲ್ಲಿ ಅತಿ ಹೆಚ್ಚು ಹಿಂದೂಗಳು ಹಾಗೂ ಲಿಂಗಾಯತರು ವಾಸ ಮಾಡುವಂಥ ದೇಶವಾಗಿದೆ. ಬಸವತತ್ವ ಪ್ರಚಾರ ಮತ್ತು ಪ್ರಸಾರಕ್ಕಾಗಿ ಸೂಕ್ತ ದೇಶವಾಗಿದೆ. ಜೈನರು, ಸಿಖ್ಖರು, ಮುಸ್ಲಿಮರು, ಬೌದ್ಧರು, ಕ್ರೈಸ್ತರು ಇಡೀ ವಿಶ್ವದ ತುಂಬೆಲ್ಲ ತಮ್ಮ ಧರ್ಮದ ಪ್ರಚಾರವನ್ನು ಮಾಡಿದಂತೆ ಇಂದು ಬಸವತತ್ವದ ಪ್ರಚಾರ ವಿಶ್ವದ ತುಂಬ ಮಾಡುವ ಅವಶ್ಯಕತೆ ಇದೆ ಎಂದು ಪೂಜ್ಯ ಸ್ವಾಮೀಜಿ ಮಾರಿಷಸ್ನಿಂದ ವಿಡಿಯೋ ಹೇಳಿಕೆ ಮೂಲಕ ತಿಳಿಸಿದ್ದಾರೆ. ಬನ್ನಿ, ಅವ್ರು ಹೇಳಿದ್ದಾರೆ ಎನ್ನುವಂಥದ್ದನ್ನು ನೋಡ್ಕೊಂಡು ಬರೋಣ.
इधर नज़दीक आओ। स्टार्ट।
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಶರಣ ಬಂಧುಗಳೇ, ನಾವಿವತ್ತು ದ್ವೀಪ ರಾಷ್ಟ್ರವಾಗಿರ್ತಕ್ಕಂಥ ಸುಂದರವಾದಂತಹ ಮಾರಿಷಸ್ ದೇಶದಲ್ಲಿ ಇದ್ದೇವೆ. ಕಳೆದ 3 ದಿವಸಗಳಿಂದ ಬಸವ ಜಯಂತಿ ಕಾರ್ಯಕ್ರಮದ ಪ್ರಚಾರ ಮತ್ತು ಮಾರಿಷಸ್ ದೇಶವನ್ನು ನೋಡ್ತಕ್ಕಂತಹ, ಸಂದರ್ಶನ ಮಾಡ್ತಕ್ಕಂತಹ ಕಾರ್ಯವನ್ನು ಮಾಡ್ತಾಯಿದ್ದೀವಿ. ನಮ್ಮ ಜೊತೆಯಲ್ಲಿ 15 ಜನರ ಒಂದು ಟೀಮ್ ಇದೆ. ನಾವೆಲ್ಲರೂ 5ನೇ ತಾರೀಕು ಅಂದರೆ ಇಲ್ಲಿಗೆ ಕಾರ್ಯಕ್ರಮವು 6ನೇ ತಾರೀಕು ಮುಂಬೈಯಿಂದ ಬಿಟ್ಟು 7ನೇ ತಾರೀಕು ಬೆಳಗ್ಗೆ ಬಂದಿದ್ದೀವಿ. 11ನೇ ತಾರೀಕು ಮೇ 11 ಭಾನುವಾರ ಮಾರಿಷಸ್ ದೇಶದ ಬೌಂಟೇರ್ ಪ್ರದೇಶದಲ್ಲಿ JSS ಅಕಾಡೆಮಿಯ ಆಡಿಟೋರಿಯಂನಲ್ಲಿ ವಿಶ್ವಗುರು ಮನುಕುಲದ ಸಾಂಸ್ಕೃತಿಕ ನಾಯಕರಾಗಿರ್ತಕ್ಕಂತಹ ಮಂತ್ರಪುರುಷ ಬಸವಣ್ಣನವರ 892ನೇ ಜಯಂತಿ ಮಹೋತ್ಸವ ಕಾರ್ಯಕ್ರಮ 11ನೇ ತಾರೀಕು ಭಾನುವಾರ ನಡೀತಾ ಇದೆ ಬೆಳಗ್ಗೆ 9 ಗಂಟೆಗೆ. ಆ ಒಂದು ಕಾರ್ಯಕ್ರಮದ ಪ್ರಚಾರ ನಿಮಿತ್ತವಾಗಿ ನಾವೆಲ್ಲರೂ ಕೂಡ ಕಳೆದ 3 ದಿವಸಗಳಿಂದ ಮಾರಿಷಸ್ ದೇಶದಲ್ಲಿ ಪ್ರಚಾರ ಮಾಡ್ತಾ ಇದ್ದೇವೆ. ಎಲ್ಲ ಕಡೆಗೂ ಕೂಡ ಸಂಘಟನೆ ಮಾಡುವಂಥ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಈ ಗುರು ಬಸವಣ್ಣನವರ ಒಂದು ಜಯಂತಿ ಮಹೋತ್ಸವವನ್ನು ಆಚರಣೆ ಮಾಡಬೇಕು ಅಂಥೇಳಿ ಸಂಕಲ್ಪ ಮಾಡಿ ರಾಷ್ಟ್ರೀಯ ಬಸವದಳ ಕೇಂದ್ರ ಸಮಿತಿ, ಗುರು ಬಸವ ಫೌಂಡೇಶನ್ನು, ಶ್ರೀ ಚನ್ನಬಸವೇಶ್ವರ ಟ್ರಸ್ಟು ಬೀದರ್ ಮತ್ತು ಲಿಂಗಾಯತ ಧರ್ಮ ಮಹಾಸಭಾ, ಸ್ಥಳೀಯ ಒಂದು ಸಂಘಟನೆ ಅಂದರೆ ಮಾರಿಷಸ್ ಮಲ್ಲಿಗೆ ಕನ್ನಡ ಬಳಗ ಅನ್ನುವಂಥ ಒಂದು ಮೀರಾಜ್ದಿಂದ ಶರಣ ಸುರೇಶ್ ಪಾಟೀಲ್ ಅವರು ಮತ್ತು ಬೀದರ್ನ ಶಾಂತಕುಮಾರ್ ಅವರು ಬಂದಿದ್ದಾರೆ. ಎಲ್ಲ 15 ಜನರ ಒಂದು ತಂಡ ಕಳೆದ 3 ದಿವಸದಿಂದ ಪ್ರಚಾರ ಮಾಡ್ತಾ ಇದ್ದೇವೆ. ಈ ಒಂದು ವಿಶ್ವಗುರು ಅಂತ ನಾವು ಹೇಳ್ತೇವೆ. ವಿಶ್ವಗುರು ಅಂತ ಹೇಳಬೇಕಾದ್ರೆ ವಿಶ್ವದಾದ್ಯಂತ ನಾವು ಗುರು ಬಸವಣ್ಣ ತತ್ವಗಳನ್ನು ಪ್ರಚಾರ ಮಾಡೋದು ಮತ್ತು ಬೇರೆ ಬೇರೆ ದೇಶಗಳಲ್ಲಿ ಬಸವಣ್ಣನವರಂದ್ರೆ ಯಾರು ಅಂತ ತಿಳಿಸ್ತಕ್ಕಂಥ ಒಂದು ಪ್ರೈಮರಿ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ. ಯಾಕಂದರೆ ಜೈನ ಧರ್ಮ, ಬೌದ್ಧ ಧರ್ಮ, ಸಿಖ್ ಧರ್ಮ, ಕ್ರಿಶ್ಚಿಯನ್ ಮತ್ತು ಮುಸ್ಲಿಂ ಧರ್ಮಗಳು ಜಾಗತಿಕ ಮಟ್ಟದಲ್ಲಿ ಪ್ರತಿಯೊಂದು ದೇಶದಲ್ಲೂ ಕೂಡ ಅವರ ಮಸೀದಿಗಳು, ಅವ್ರ ಧರ್ಮ ಕೇಂದ್ರಗಳು, ಚರ್ಚ್ಗಳು, ಗುರುದ್ವಾರಗಳಿದೆ. ಆದರೆ ಗುರು ಬಸವಣ್ಣವ್ರು ಸ್ಥಾಪನೆ ಮಾಡಿರ್ತಕ್ಕಂಥ ಅನುಭವ ಮಂಟಪ ಅಥವಾ ಗುರು ಬಸವ ಮಂಟಪಗಳನ್ನು ನಾವು ಎಲ್ಲೂ ಕೂಡ ನೋಡಲಿಕ್ಕೆ ಸಿಗಲ್ಲ ಬೇರೆ ದೇಶಗಳಲ್ಲಿ. ಹಾಗಾಗಿ ನಾವು ಈ ಮಾರಿಷಸ್ದಲ್ಲಿ ಬಸವ ಜಯಂತಿ ಆಚರಣೆ ಮಾಡುವ ಮೂಲಕ ಇಲ್ಲಿ ಒಂದು ಬಸವ ಧರ್ಮದ ಕೇಂದ್ರ ಮಾಡಬೇಕನ್ನುವಂಥ ಸಂಕಲ್ಪದೊಂದಿಗೆ ನಾವು ಬಂದಿದ್ದೇವೆ. ನಿಮ್ಮೆಲ್ಲರ ಒಂದು ಸಂಕಲ್ಪ, ಶಕ್ತಿ ಮತ್ತು ಸಹಕಾರ ಇರಬೇಕು ಅಂತ ಹಾರೈಸಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಗುರು ಬಸವ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ ಇದ್ದೇವೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ
ಜಯವಾಗಲಿ, ಜಯವಾಗಲಿ. ಮಾರಿಷಸ್ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ಎಲ್ಲರೂ ಮಾರಿಷಸ್ ಬಸವ ಜಯಂತಿ ಕಾರ್ಯಕ್ರಮಕ್ಕೆ, ವಿಶ್ವಗುರು ಬಸವಣ್ಣನವರಿಗೆ, ಸ್ವತಂತ್ರ ಲಿಂಗಾಯತ ಧರ್ಮಕ್ಕೆ, ಮಾರಿಷಸ್ ಬಸವ ಜಯಂತಿಗೆ ಶರಣು ಶರಣಾರ್ಥಿ.
ಜಯವಾಗಲಿ.
ಮುಂದಿನ ದಿನಗಳಲ್ಲಿ ಸಚಿವ ಈಶ್ವರ್ ಖಂಡ್ರೆ ಅವರು ಕೆಪಿಸಿಸಿ ಅಧ್ಯಕ್ಷರಾಗುವ ಸಂಭವವಿದೆ. ಅಷ್ಟೇ ಅಲ್ಲ, ಅವರು ರಾಜ್ಯದ ಮುಖ್ಯಮಂತ್ರಿಯಾಗುವ ಎಲ್ಲ ಲಕ್ಷಣಗಳು ಕೂಡ ಕಾಣ್ತಾ ಇವೆ. ಹೀಗಾಗಿ ಸಚಿವರ ಹೆಸರು ಕೆಡಿಸುವ ಸಲುವಾಗಿ ಕೆಲವರು ವಿರೋಧ ಪಕ್ಷದವರ ಸಹಕಾರವನ್ನು ಪಡ್ಕೊಂಡು ಸಚಿವ ಈಶ್ವರ್ ಖಂಡ್ರೆ ಅವರ ಹೆಸರಿಗೆ ಮಸಿ ಬಳಿಯುವ ಹುನ್ನಾರ ಮಾಡ್ತಾ ಇದ್ದಾರೆ ಎಂದು ರಮೇಶ್ ಕಟ್ಟಿತೂಗಾಂವ್ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಅವರು, ಈ ಹಿಂದೆಯೂ ಕೂಡ ಕೆಲವರು ಸಚಿವರಾಗಿದ್ದಾಗ ಸುಮಾರು 150ಕ್ಕೂ ಹೆಚ್ಚು ಪ್ರಕರಣಗಳು ಜಿಲ್ಲೆಯಲ್ಲಿ ನಡೆದಿದ್ದವು. ದಲಿತರ ಮೇಲೆ ದೌರ್ಜನ್ಯ ನಡೆದಿದ್ದವು. ಅದನ್ನು ಒಮ್ಮೆ ನೆನೆಸಿಕೊಳ್ಳಬೇಕು. ಸಚಿವರು ಇಂತಹ ದೌರ್ಜನ್ಯಕ್ಕೆ ಆಸ್ಪದ ಕೊಡುವವರಲ್ಲ. ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಇದೆ. SP ಅವರು ಆಮೇಲೆ DC ಅವರು ಉತ್ತಮ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಎಂದು ತಿಳಿಸಿದರು. ಇದೇ ವೇಳೆ ವಿವಿಧ ದಲಿತ ಪರ ಸಂಘಟನೆಗಳ ಪ್ರಮುಖರು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಇವತ್ತಿನ Bidar ಜಿಲ್ಲೆಯಲ್ಲಿ ಈ ಪತ್ರಿಕಾ ಭವನದಲ್ಲಿ ನಡೀತಕ್ಕಂಥ ಒಂದು ಪತ್ರಿಕಾಗೋಷ್ಠಿಗೆ ಮೊಟ್ಟ ಮೊದಲನೇದಾಗಿ ಪತ್ರಿಕಾಗೋಷ್ಠಿಗೆ ಬಂದಂಥ ಪತ್ರಕರ್ತರಿಗೆ ನಾನು ಸ್ವಾಗತ ಕೋರ್ತೇನೆ. ಅದೇ ರೀತಿ ವಿಶೇಷವಾಗಿ ಮಾದಾರ ಚೆನ್ನಯ್ಯ ಹೋರಾಟ ಸಮಿತಿ ಸಹಯೋಗದಲ್ಲಿ ಮತ್ತು ಇನ್ನೂ ಹಲವಾರು ಸಂಘಟನೆಗಳು, ಮಾದಿಗ ಸಂಘಟನೆ ಸೇರಿಕೊಂಡು ಇವತ್ತು ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನೆಂದರೆ, ನಮ್ಮ ಜಿಲ್ಲೆಯಲ್ಲಿ ವಿಳಾಸ್ಪುರ ಇರ್ಬೋದು, ಚಳಕಾಪುರ ಇರ್ಬೋದು, ತಳವಾಡ ಇರ್ಬೋದು ಮತ್ತು ಮೊನ್ನೆ ನಡೆದಂಥ ಖುದಾವಂದನ್ಪುರ್ ಇರ್ಬೋದು, ಇಲ್ಲಿ ಬಾಬಾ ಸಾಹೇಬರಿಗೆ ಮೂರ್ತಿಗಳಿಗೆ ಅವಮಾನ ಆಗಿರುವುದನ್ನು ಮೊಟ್ಟ ಮೊದಲು ನಾವು ಸಹಿತ ಅದಕ್ಕೆ ಖಂಡಿಸ್ತೀವಿ. ಅವ್ರು ಯಾರೇ ಇರಲಿ, ಅದಕ್ಕೆ ಅಪಮಾನ ಮಾಡೋದು, ಅವರನ್ನು ಕಾನೂನುಬದ್ಧವಾಗಿ ಅವ್ರಿಗೆ ಅರೆಸ್ಟ್ ಮಾಡಿ ಅವ್ರಿಗೆ ಶಿಕ್ಷೆ ಕೊಡುತ್ತು, ಯಾರು ಮನುವಾದಿಗಳಿದ್ದಾರ ಅವರಿಗೆ ಒಂದು ಕಠೋರವಾದ ಶಿಕ್ಷೆ ಕೊಡಲು ಈ ಪತ್ರಿಕಾಗೋಷ್ಠಿ ನಾವು ವಿನಂತಿ ಮಾಡ್ಕೋತೀವಿ ಜಿಲ್ಲಾಡಳಿತಕ್ಕೆ ಅಥವಾ ಪೊಲೀಸ್ ಇಲಾಖೆಗೆ. ಈ ವಿಷಯದಲ್ಲಿ ನಮ್ಮ ಜಿಲ್ಲೆಯ ಸುಪುತ್ರರಾದಂಥ ಮಾನ್ಯ ಅರಣ್ಯ ಸಚಿವರಂಥ ಶ್ರೀಮಾನ್ ಈಶ್ವರ್ ಖಂಡ್ರೆ ಅವರನ್ನು ಕೆಲವೊಂದು ಪಟ್ಟಪದ ಹಿತಾಸಕ್ತಿಗಳು ಮತ್ತು ವಿರೋಧ ಪಕ್ಷದ ಕುತಂತ್ರದಿಂದ ಈ ಇಶ್ಯೂದಲ್ಲಿ ಅವರನ್ನು ತಂದು ಅವರು ಒಬ್ಬರು ಈ ಜಿಲ್ಲೆಯಲ್ಲಿ ಸಮರ್ಥ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅಲ್ಲ, ಆದ ಕಾರಣ ಅವ್ರ ಕಾಲದಲ್ಲಿ ಬಾಬಾ ಸಾಹೇಬ್ ಮೂರ್ತಿಗೆ ಅನ್ಯಾಯ ಆಗಿದೆ ಅಂಥೇಳಿ ಕೆಲವೊಂದು ಮನುವಾದಿ ಇರ್ತಕ್ಕಂಥ ಜನಗಳು ಅವರ ವಿರುದ್ಧವಾಗಿ ಏನೇನೋ ಇಲ್ಲ ಸಲ್ಲದ ಮಾತುಗಳ ನಾಡಿ ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವ ಕೆಲಸ ಮಾಡ್ತಿದ್ದಾರೆ. ಅದರಿಂದ ನಾವು ಅದಕ್ಕೆ ಖಂಡಿಸ್ತೀವಿ. ಏಕೆಂದರೆ ಈಶ್ವರ ಖಂಡ್ರೆ ಅವರು ತನ್ನ 15 ವರ್ಷದ ಅವಧಿಯಲ್ಲಿ ಈ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಮುತ್ಸದಿ ನಾಯಕರಾಗಿ 15 ವರ್ಷದಲ್ಲೇ 40 ವರ್ಷ ಸೇವೆ ಅಂತಕ್ಕಂಥದ್ದು ತೋರಿಸ್ಕೊಟ್ಟು ಅವರು ಬೆಳೀತಾ ಇದ್ದಾರೆ. ಈ 15 ವರ್ಷದಲ್ಲಿ ಅವರು ಈಗಾಗಲೇ KPCC ಅಧ್ಯಕ್ಷರ ಪಟ್ಟದ ಸಮೀಪ ಹೋಗಿ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ KPCC ಅಧ್ಯಕ್ಷ ಸಿಗಬಹುದು. ಈ ಜಿಲ್ಲೆಯವರಾದ ಒಬ್ಬ ಮುಖ್ಯಮಂತ್ರಿ ಅಭ್ಯರ್ಥಿ ಕೂಡ ಇನ್ ಫ್ಯೂಚರ್ದಲ್ಲಿ, ಮುಂದಿನ ಫ್ಯೂಚರ್ದಲ್ಲಿ ಆಗ್ತಾರಂತ ಹೇಳುತ್ತಾ ಅದಕ್ಕೆ.
ಏರ್ಫೋರ್ಸ್ ತಡೆಗೋಡೆ ಸಮೀಪದಲ್ಲಿರುವಂತಹ ನ್ಯೂ ಆದರ್ಶ್ ಕಾಲೋನಿಯಲ್ಲಿರುವ ಹನುಮಾನ ಮಂದಿರದ ಕಳಸಾರೋಹಣ ಕಾರ್ಯಕ್ರಮದ ಪ್ರಯುಕ್ತ ಮಂದಿರದಲ್ಲಿ ಅತ್ಯಂತ ಸಂಭ್ರಮ ಮತ್ತು ಸಡಗರದಿಂದ ಹೋಮ, ಹವನ, ಪೂಜೆ, ಅಭಿಷೇಕ ಕಾರ್ಯಕ್ರಮಗಳು ಜರುಗಿದವು. ಇದೇ ವೇಳೆ ಕಾಲೋನಿಯ ಜನರು ಹಾಗೂ ವಿವಿಧ ಕಡೆಗಳಿಂದ ಆಗಮಿಸಿದ ಭಕ್ತಾದಿಗಳು ದೇವರ ದರ್ಶನವನ್ನು ಪಡ್ಕೊಂಡು ಮಹಾಪ್ರಸಾದವನ್ನು ಸವಿದು ಧನ್ಯರಾದರು. ಇದೇ ವೇಳೆ ಪ್ರಮುಖರಾಗಿರುವಂತಹ ಸಂತೋಷ್ ಪಾಟೀಲ್, ಸುರೇಶ್ ಟಾಕ್ಳೆ, ರಮೇಶ್ ಶಿಂದೆ, ಅಶೋಕ್ ಪಾಟೀಲ್, ಸುರೇಶ್ ಕುಶ್ನೂರೆ, ಸುರೇಶ್ ರಾಚೋಟೆ, ಮಾಣಿಕ್ ಜಮಾದಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಸುಮಾರು 20 ವರ್ಷಗಳಿಂದ ಇಲ್ಲಿಯ ಮಂದಿರಕ್ಕೆ ಯಾವುದೇ ಪದಾಧಿಕಾರಿಗಳು ಇಲ್ಲ. ಮುಂದಿನ ದಿನಗಳಲ್ಲಿ ಪದಾಧಿಕಾರಿಗಳನ್ನು ನೇಮಕ ಮಾಡಿ ಮಂದಿರವನ್ನು ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಹೋಗಲಾಗುವುದು ಎಂದು ಮಂದಿರದ ಒಂದು ಮುಖಂಡರು, ಪದಾಧಿಕಾರಿಗಳು ಮತ್ತಂದರೆ ಅಶೋಕ್ ಪಾಟೀಲ್ ಅವರು ಕೂಡ ಸುದ್ದಿ ಸಮಯಕ್ಕೆ ತಿಳಿಸಿದ್ದಾರೆ. ಮಂದಿರದಲ್ಲಿ ಅಂದರೆ ನ್ಯೂ ಆದರ್ಶ್ ಕಾಲೋನಿಯಲ್ಲಿ ಹನುಮಾನ ಮಂದಿರದ ಒಂದು ಕಳಸಾರೋಹಣದ ಪ್ರಯುಕ್ತ ಆ ಒಂದು ಓಣಿಯಲ್ಲಿ ಹಬ್ಬದ ವಾತಾವರಣವೇ ನಿರ್ಮಾಣವಾಗಿದೆ. ಮಹಿಳೆಯರು, ಮಕ್ಕಳು ಹೊಸ ಬಟ್ಟೆಗಳನ್ನುಟ್ಟು ಕುಂಭಕಳಶದ ಮೆರವಣಿಗೆ ಕೂಡ ಮಾಡಿದರು. ಆಮೇಲೆ ಮಂದಿರದಲ್ಲಿ ಕುಳಿತುಕೊಂಡು ಧ್ಯಾನ, ಆಮೇಲೆ ಭಜನೆ ಕಾರ್ಯಕ್ರಮದಲ್ಲಿ, ಕೀರ್ತನೆ ಕಾರ್ಯಕ್ರಮದಲ್ಲಿ ಕೂಡ ಪಾಲ್ಗೊಂಡಿದ್ದರು.
ಭಾರತದ ತಂಟೆಗೆ ಬಂದರೆ ಏನಾಗಲಿದೆ ಎಂಬುದನ್ನು ನಮ್ಮ ಸೈನಿಕರು ತೋರಿಸ್ತಾ ಇದ್ದಾರೆ. ನಮ್ಮ ವೀರ ಸೈನಿಕರಿಗೆ ಆತ್ಮಸ್ಥೈರ್ಯ ತುಂಬಲು ಮತ್ತು ಅವರ ಜೀವಗಳ ರಕ್ಷಣೆಗೆ ಇಂದು ವಿಶೇಷ ಪೂಜೆಯನ್ನು ಸಲ್ಲಿಸಲಾಗಿದೆ. ಸೈನಿಕರ ಜೊತೆ ನಾವು ಇದ್ದೇವೆ, ಅಮಾಯಕ ನಾಗರಿಕರನ್ನ ಬಲಿ ಪಡೆದ ಉಗ್ರರನ್ನ ನಾಶ ಮಾಡಲಾಗ್ತಾ ಇದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿರುವಂಥ ಸೋಮನಾಥ್ ಪಾಟೀಲ್ ಹುಡುಗಿ ತಿಳಿಸಿದರು. ಸುಪ್ರಸಿದ್ಧ ಚಾಂಗಲೇರ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಬಿಜೆಪಿ ಮಂಡಲ ವತಿಯಿಂದ ವೀರ ಸೈನಿಕರಿಗೆ ಆತ್ಮಸ್ಥೈರ್ಯ ತುಂಬಲು ಮತ್ತು ಅವರ ಒಂದು ಜೀವಗಳ ರಕ್ಷಣೆಗಾಗಿ ನಡೆದ ವಿಶೇಷ ಪೂಜೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡ್ತಾರೆ. ಭಾರತದ ಸೇನಾ ವಿಮಾನಗಳು ಪಾಕಿಸ್ತಾನದೊಳಗೆ ನುಗ್ಗಿ ಉಗ್ರರ ಬೇಟೆಯಾಡಿದೆ. ಉಗ್ರರನ್ನ ಬೇರು ಸಮೇತ ಕಿತ್ತೊಗೆಯಲು ಕೇಂದ್ರ ಸರ್ಕಾರ ಸಜ್ಜಾಗಿದೆ. ಉಗ್ರರ ದಮನ, ಪಾಪಿಗಳ ಸರ್ವನಾಶ ಈಗ ನಿಶ್ಚಿತವಾಗಿದೆ ಎಂದು ಹೇಳಿದರು. ಭಗವಂತ ಭಾರತೀಯ ಸೈನ್ಯಕ್ಕೆ ಮತ್ತಷ್ಟು ಶಕ್ತಿಯನ್ನು ಅನುಗ್ರಹಿಸಲಿ ಎಂದು ಚಾಂಗ್ಲೇರ ವೀರಭದ್ರೇಶ್ವರ ದೇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಪ್ರಾರ್ಥಿಸಿದರು. ಇದೇ ಸಂದರ್ಭದಲ್ಲಿ ಅನೇಕ ಜನ ಬಿಜೆಪಿ ಮುಖಂಡರು ಕೂಡ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಹಿರಿಯರಾದ ಶಕುಂತಲಾ ಬೆಲ್ದಾಳೆ, ಬಿಜೆಪಿ ಮಂಡಲ ಅಧ್ಯಕ್ಷರಾದ ಗುರುನಾಥ್ ರಾಜಗಿರ, ಪ್ರಧಾನ ಕಾರ್ಯದರ್ಶಿ ಸಂಜುಕುಮಾರ್ ಕೋಳಿ, ಚಂದ್ರಯ್ಯ ಸ್ವಾಮಿ, ಮುಖಂಡರಾದ ರಾಜರೆಡ್ಡಿ, ಪ್ರಭು ಮೆಂಘ, ಹೇಮಾ ತುಕ್ಕಾರೆಡ್ಡಿ, ಸಂತೋಷಿ ನಿಡವಂಚ, ವಿಜಯಕುಮಾರ್ ವಾಲಿ, ಪ್ರವೀಣ್ ತರಿ, ರವಿಸ್ವಾಮಿ, ರಾಕೇಶ್ ಪಾಟೀಲ್, ಬಸವರಾಜ್ ಪವಾರ್ ವೀರಶೆಟ್ಟಿ, ಆಮೇಲೆ ಬಸವರಾಜ್ ಸನ್ಮುಖಪ್ಪ, ದಿಲೀಪ್ ಪಸಾರ್, ಕರ್ಣಯ್ಯ ಸ್ವಾಮಿ, ಬಸವರಾಜ್, ಮಹೇಶ್ ಬೋರಾಳ್, ಮಹೇಶ್ ಗೋಪ, ಬಾಬುರಾವ್ ಬಿಟ್ಟೆ, ಸಚಿನ್ ಮಡಿವಾಳ್, ಸಂತೋಷ್ ಗುರುನಾಥ್, ಅಕ್ಷಯ್ ಮರ್ಕುಂದ, ಕುಮಿತಾ ರಾಮಚಂದ್ರ, ಸರ್ವಮಂಗಲ, ಸುನೀತಾ ಮಂಗಲ್ಗಿ, ಶಿಲ್ಪಾ ನಿಡವಂಚ, ಸಂಗೀತ, ಶ್ರೀದೇವಿ, ಗೌರಮ್ಮ, ಲಲಿತಾ ಸೇರಿದಂತೆ ಅನೇಕ ಜನರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಚಾಂಗ್ಲೇರ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಪೂಜೆಯನ್ನು ನೆರವೇರಿಸಿ ಜಯಘೋಷಗಳನ್ನು ಕೂಗಿದರು.
ಭಾರತೀಯ ಸೈನಿಕರಿಗೆ, ಭಾರತೀಯ ಸೈನಿಕರಿಗೆ, बोलो भारत माता की, बोलो भारत माता की।
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹರ್ದೊಡ ಆಕಳಿಗೆ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.